ಆಲ್ರೆಡಿ ನಿಮ್ಗಾಗಲೇ ಗೊತ್ತಿದೆ, ದೂತ ಅನ್ನೋ ಒಂದು ಚಾನಲ್ನಿಂದ sameer md ಅವರು ಮಾಡಿರುವಂಥ ವಿಡಿಯೋ. sameer md ಅವರು ಮುಸ್ಲಿಂ ಆಗಿರೋದ್ರಿಂದ ಈ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಮುಸ್ಲಿಂ ಮತ್ತು ಹಿಂದೂಗೆ ಒಂದು ಜಗಳನೆ ತಂದಿಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಕೆಲವೊಂದು ಕಿಡಿಗೇಡಿಗಳು. ಇಲ್ಲಿ ಆಗ್ತಿರೋದು ಬೇರೆ. ಸೌಜನ್ಯ ಅನ್ನೋಳು ಒಂದು ಹೆಣ್ಣು, ಪೂಜಿಸಲ್ಪಡುವ ಒಂದು ಹೆಣ್ಣಿನ ಬಗ್ಗೆ, ಅವಳಿಗೆ ಆದ ಅನ್ಯಾಯದ ಬಗ್ಗೆ ಆ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಅದರಲ್ಲೇನೂ ತಪ್ಪಿಲ್ಲ. ವಿಡಿಯೋ ಮಾಡೋದೇನೋ ಮಾಡಿಬಿಟ್ರು, ಆದರೆ ಇಂಥ ದೊಡ್ಡ ಕ್ಲಿಷ್ಟಕರವಾದ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಬಾರ್ದಾಗಿತ್ತು. ಆದರೂ ಮಾಡಿದ್ರಲ್ಲ, ಅವರ ಧೈರ್ಯಕ್ಕೆ ನನ್ನೊಂದು ಸಲಾಮು. ಆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅದೇನೇ ಆಗಿರಲಿ, ಒಬ್ಬ ಮುಸ್ಲಿಂ ಯುವಕ ಆಗಿದ್ದರೂ ಸಹ ಒಂದು ಹೆಣ್ಣು ಮಗಳ ಅನ್ಯಾಯಕ್ಕೆ ಧ್ವನಿ ಎತ್ತಿದ್ದಾರೆ ಅಂದರೆ ನಾವು ಅವ್ರನ್ನ ಶ್ಲಾಘಿಸಲೇಬೇಕಾಗುತ್ತೆ. ಅಲ್ರಿ, ಮುಸ್ಲಿಂ ಆದ್ರೇನು, ಜೈನರಾದ್ರೇನು, ಕ್ರಿಸ್ಟಿಯನ್ ಆದ್ರೇನು, ಒಂದು ಪೂಜಿಸಲ್ಪಡುವ ಒಂದು ಹೆಣ್ಣಿಗೆ ಅನ್ಯಾಯದ ಧ್ವನಿ ಎತ್ತೋದ್ರಲ್ಲಿ ಏನು ತಪ್ಪಿದೆ? ಅದನ್ನು ಯಾಕೆ ಹಿಂದೂ ಮುಸ್ಲಿಂ ಅಂತ ಹೇಳಿ ನೀವು ಟೀಕೆ ಮಾಡ್ತಾ ಇದ್ರ? ಅವರು ಧ್ವನಿ ಎತ್ತಿರೋದು ಅವರ ಒಂದು ವೈಯಕ್ತಿಕವಾಗಿ ಅಂತೂ ಅಲ್ಲ, ಅನ್ಯಾಯದ ವಿರುದ್ಧ ಒಂದು ಧ್ವನಿ ಎತ್ತಿದ್ದಾರೆ. ಅದನ್ನು ನಾವು ಶ್ಲಾಘನೆ ಮಾಡಬೇಕು. ಈಗ ಆ ವಿಡಿಯೋ ಅಂತೂ ಮಾಡಿದರು, ಅವರಿಗೀಗ ಕೆಲವೊಂದು ಸಂಕಷ್ಟಗಳು ಎದುರಾಗೇ ಆಗ್ತವೆ, ಆಗಿದ್ದಾವೆ ಆಲ್ರೆಡಿ. ಅವರಿಗೆ ನೋಟಿಸ್ ಬೇರೆ ಕಳಿಸಿದಾರಂತೆ, ಎಫ್ ಐ ಆರ್ ಬೇರೆ ಮಾಡಿದಾರಂತೆ, ಮತ್ತು ಅವ್ರನ್ನ ಕಸ್ಟಡಿಗೆ ತಗೊಳ್ಳೋ ಅಂಥ ಸಿಚುವೇಶನ್ ತುಂಬ ಇದೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಕಸ್ಟಡಿಗೆ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದು ವಿಷಯ ಯೂಟ್ಯೂಬ್ ಕ್ರಿಯೇಟರ್ಸು. ಕರ್ನಾಟಕದಲ್ಲಿ ಒಂದು ಹೆಣ್ಣಿಗೆ ಆದ ಅನ್ಯಾಯಕ್ಕೆ ಪ್ರತಿಯೊಬ್ಬರೂ ಸಹ ಪ್ರತಿಭಟನೆ ಮಾಡಲೇಬೇಕು. ಅಂಥದ್ರಲ್ಲಿ ಸ್ವಲ್ಪ ಮುಗ್ಧ ವಯಸ್ಸಿನಾದಂಥ sameer ಎಮ್ ಡಿನೂ ಸಹ ಧ್ವನಿ ಎತ್ತಿದ್ದಾನೆ. ಅವನಿಗೂ ಸಹ ತುಂಬ ಸಕ ಸಂಕಷ್ಟಗಳು ಎದುರಾಗಿದ್ದಾವೆ, ಎದುರಾಗ್ತಾನೇ ಇರ್ತವೆ. ಅವನ ಪರವಾಗಿ ನಾವೆಲ್ಲರೂ ಸಹ ಧ್ವನಿ ಎತ್ತಬೇಕು ಮತ್ತು ಅವನ ಪರವಾಗಿ ನಾವು ನಿಲ್ಲಬೇಕು. ಈಗ ಆಲ್ರೆಡಿ ಪ್ರತಿಯೊಬ್ಬ ಯೂಟ್ಯೂಬರ್ ಸಹ ಅವನ ಪರವ ಪರವಾಗಿ ನಿಂತಿದ್ದಾರೆ. ಕೆಲವೊಂದು ಕಿಡಿಗೇಡಿಗಳು ಮಾತ್ರ ಅವನ ವಿರುದ್ಧವಾಗಿದ್ದಾರೆ. ಇರುವ ಒಂದು ಸಮಾಧಾನಕರ ಸಂದೇಶ ಏನಂದರೆ, ಪೊಲೀಸರು ಯಾವುದೇ ಕಾರಣಕ್ಕೂ ಅವನ್ನ ಅರೆಸ್ಟ್ ಮಾಡೋ ಹಂಗಿಲ್ಲ ಅಂತ ಹೇಳಿ ಈಗ ಒಂದು ಇನ್ಫಾರ್ಮೇಷನ್ ಇದೆ. ಸೊ ಇದೊಂದು ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ sameer mdಗೆ ಅಥವಾ ಸೌಜನ್ಯ ಪರ ಹೋರಾಟಗಾರರಿಗೆ ಇದೊಂದು ಅಲ್ಪ ಪ್ರಮಾಣದ ಯಶಸ್ಸು ಅಂತ ಅಂದ್ಕೊಳ್ತೀನಿ. ಸಮೀರ್ ಅವರೇ, ನೀವು ಭಯಪಡಬೇಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ಕರ್ನಾಟಕದ ಜನತೆ ಇದೆ, ಧೈರ್ಯಗುಂದದಿರಿ.
ಸೌಜನ್ಯ ಪರವಾಗಿ ಹೋರಾಡುವಂಥ ಪ್ರತಿಯೊಬ್ಬ ಲೀಡ್ರು ಸಹ ನಿಮಗೆ ಸಪೋರ್ಟ್ ಮಾಡ್ತಾರೆ. ಕರ್ನಾಟಕದವರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ, ಆಲ್ರೆಡಿ ಯೂಟ್ಯೂಬರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ. ಏನೇ ಆದರೂ ಈ sameer md ಮಾಡಿರುವಂಥ ಒಂದು ವಿಡಿಯೋ ಇಡೀ ಕರ್ನಾಟಕದಲ್ಲಿ ಸಂಚಲನ ಮೂಡಿಸುತ್ತದೆ. ಸೌಜನ್ಯ ಪ್ರಕರಣ ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರುವಂಥ ಜನರು ಸಹ ಇದ್ದಾರೆ. ಅಂಥವರಿಗೂ ಸಹ ಈ ಸೌಜನ್ಯ ಪ್ರಕರಣ ಮನದಲ್ಲಿ ಇರುವ ಹಾಗೆ ಈ ದೂತ ಚಾನಲ್ಲು ಎಕ್ಸ್ಪ್ಲೈನ್ ಮಾಡಿದೆ. ಪ್ರತಿಯೊಬ್ಬರಿಗೂ ಈಗ ಅರ್ಥವಾಗಿದೆ. ಹಾಗೆ ಈ ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ರೂವಾರಿಗಳಾಗಿದ್ದಾರೆ ಅವರೆಲ್ಲರನ್ನೂ ಶಿಕ್ಷೆಗೆ ಒಳಪಡಿಸಬೇಕಾಗಿ ಈ ವಿಡಿಯೋ ಮುಖಾಂತರ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸೌಜನ್ಯ ಪ್ರಕರಣ ನಡೆದೋಗಿದೆ. ನಮ್ಮ ಒಂದು ಹೆಣ್ಣು ಮಗಳನ್ನು ಅನ್ಯಾಯವಾಗಿ ಕೊಲೆ ಮಾಡಿದ್ದಾರೆ. ಕೊಲೆ ಅಂತ ಆಗಿದೆ, ಕೊಲೆ ಅಂತ ಆಗಿದೆ ಅಲ್ವಾ? ಆ ಕೊಲೆ ಮಾಡುವವ್ರನ್ನ ಹುಡುಕ್ಲೇಬೇಕಲ್ವಾ? ಅವ್ರು ಯಾರೇ ಆಗಿರಲಿ, ಎಂಥ ಶಕ್ತಿ ಇರಲಿ ಅವರ ಹತ್ರ, ಎಂಥ ಘಟಾನುಘಟಿ ಆಗಿದ್ದರೂ ಸಹ ಈ ನ್ಯಾಯಾಂಗದಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಸೌಜನ್ಯಳಿಗೆ ನ್ಯಾಯ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.